ನಿಜವಾದ ಸ್ನೇಹಿತರು ನಮ್ಮ ಯಶಸ್ಸಿನಲ್ಲಿ ಹಬ್ಬವನ್ನು, ನೋವಿನಲ್ಲಿ ಧೈರ್ಯವನ್ನು ತರುತ್ತಾರೆ. True friends bring celebration in success and courage in pain.
ನಮಸ್ಕಾರ ಸ್ನೇಹಿತರೆ, S N C all in one ಚಾನಲ್ನ ಹೊಸ ವಿಡಿಯೋಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಪೂರ್ತಿ ನೋಡಿ. ವಿಡಿಯೋ ಚೆನ್ನಾಗಿದೆ, ವಿಡಿಯೋಗೊಂದು ಲೈಕ್ ಕೊಡಿ ಹಾಗೂ ಶೇರ್ ಮಾಡಿ.
ಸ್ನೇಹವನ್ನು ಹುಡುಕಬೇಕಾಗಿಲ್ಲ, ಅದು ನೀವು ಸಾಗುವ ಹಾದಿಯಲ್ಲಿ ಸಿಗುತ್ತದೆ. You don't search for friendship, it finds you where you belong. ಸ್ನೇಹದಲ್ಲಿ ಸಮಯವಿಲ್ಲದಿದ್ದರೂ ಮನಸ್ಸು ಸದಾ ಲಭ್ಯವಿರುತ್ತದೆ. Even without time, a friend's heart is always available. ಸ್ನೇಹ ಎಂದರೆ ಭರವಸೆಯ ಸುಳಿವಿನಲ್ಲಿ ಬೆಳೆಯುವ ನಗು. Friendship is a smile that blooms in the soil of hope. ಸ್ನೇಹಿತನು ನಿನ್ನ ಹಿಂದೆ ನಿಲ್ಲುವವನು, ಮುಂದೆ ನಿಂತು ಮಿಂಚುವವನಲ್ಲ. A true friend stand behind you, not ahead of you in glory. ಸ್ನೇಹ ಹಂಚಿದಷ್ಟು ಬೆಳೆಯುತ್ತದೆ ಮತ್ತು ಒಂಟಿತನ ಮರೆಸಿಬಿಡುತ್ತದೆ. Friendship grows when shared and loneliness fades. ಒಬ್ಬ ನಿಜ ಸ್ನೇಹಿತನೇ ಒಂದು ಸಂಪೂರ್ಣ ಗ್ರಂಥಾಲಯದಷ್ಟು ಅಮೂಲ್ಯ. One true friend is worth an entire library. ಸ್ನೇಹದ ಮೌಲ್ಯ ಹಣದಲ್ಲಿ ಅಲ್ಲ, ಗುಣ ಹಾಗೂ ಕಷ್ಟದ ಕ್ಷಣಗಳಲ್ಲಿ ಇದೆ. The value of friendship lies not in money, but in shared moments. ನಮ್ಮ ಜೀವನದ ಕೆಲ ಸುಂದರ ಹಸಿರು ಪುಟಗಳು ಸ್ನೇಹದಿಂದ ಬರೆಯಲ್ಪಟ್ಟಿವೆ. The greenest pages of life are written with friendship. ಜೀವನದಲ್ಲಿ ಎಲ್ಲ ಬಾಗಿಲುಗಳು ಮುಚ್ಚಿದಾಗ ತೆರೆದಿರುವ ಕಿಟಕಿ ಎಂದರೆ ಸ್ನೇಹ. When all doors close in life, friendship becomes the window. ನಿಜವಾದ ಸ್ನೇಹಿತರು ನಮ್ಮೊಂದಿಗೆ ಪೈಪೋಟಿಗೆ ನಿಲ್ಲುವುದಿಲ್ಲ, ನಮ್ಮ ಜೊತೆ ಸಾಗುವವರು. A real friend doesn't compete, they climb with you. ಸ್ನೇಹದಲ್ಲಿ ಲಾಭಕ್ಕಾಗಿ ಜಾಗವಿಲ್ಲ, ನಂಬಿಕೆಗೆ ಮಾತ್ರ ಜಾಗವಿದೆ. Friendship expects no profit, only the value of trust. ಸ್ನೇಹದ ಅರ್ಥ ಒಬ್ಬರ ಒಳಿತಿಗಾಗಿ ಬಾಳಲು ಇನ್ನೊಬ್ಬರಿಗೆ ಬೆನ್ನೆಲುಬಾಗುವುದು. Friendship means being the backbone of someone's happiness. ನಿಜವಾದ ಸ್ನೇಹಿತರು ಎಂತಹ ಸಮಯದಲ್ಲೂ ಬದಲಾಗುವುದಿಲ್ಲ. A true friend never changes, even when times do.
ಸ್ನೇಹವನ್ನು ಗೆಲ್ಲುವುದು ಬುದ್ಧಿಯಿಂದಲ್ಲ, ಹೃದಯದಿಂದ ಮಾತ್ರ. Friendship isn't won by the mind, but by the heart. ಸ್ನೇಹವು ಹೃದಯಗಳನ್ನು ಜೋಡಿಸುವ ಸೇತುವೆ ಇದ್ದಂತೆ, ಎಷ್ಟು ದೂರ ಇದ್ದರೂ ಹತ್ತಿರವಿರುತ್ತದೆ. Friendship is the bridge that connects hearts, even across distance. ಸ್ನೇಹಿತನೆಂದರೆ ನಿನ್ನ ಸಮಸ್ಯೆಗಳನ್ನು ಕೆಲಕಾಲದವರೆಗೆ ತನ್ನದಾಗಿಸಿಕೊಂಡು ತಾಳುವವನು. A friend carries your burdens until you are strong again. ನಿನ್ನ ಅಭಿವೃದ್ಧಿಗೆ ಸ್ಫೂರ್ತಿ ನೀಡುವ ಸ್ನೇಹಿತರನ್ನು ಆಯ್ಕೆ ಮಾಡು. ಆಯ್ಕೆ ಹಾಸ್ಯವಲ್ಲ. Choose friends who inspire your growth, not just your comfort. ನಿಜವಾದ ಸಂಪತ್ತು ಎಂದರೆ ಸ್ನೇಹದಲ್ಲಿ ಸಿಗುವ ನಗು ಮತ್ತು ಪ್ರೀತಿ. The richest treasure lies in the laughter and love of true friends. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.